ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನಿಲ್ಲಿ ರಾತ್ರಿ ಊಟಕ್ಕೆ ಅಂತೇಳಿ ಮುದ್ದೆ ಬಸ್ಸಾಂಬಾರು ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು 2 ಕಟ್ಟಾಗುವಷ್ಟು ಚಿಲ್ಕರ್ವೆ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಟ್ಟಾಗುವಷ್ಟು ನಾನಿಲ್ಲಿ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ತೊಗೊಂಡಾದಮೇಲೆ ನಾನಿಲ್ಲಿ ನೀಟಾಗಿ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಬಿಡಿಸೆಲ್ಲ ಆದಮೇಲೆ ಒಂದು 3 ಟೈಮ್ಸು ನಾನು ಇದನ್ನು ತೊಳೆದು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇಲ್ಲೊಂದು ಪಾತ್ರೆ ತೊಗೊಂಡು ಪಾತ್ರೆಗೆ ಒಂದು ಅರ್ಧ ಕಪ್ ಆಗೋಷ್ಟು ನಾನು ಬೇಳೆನ ತೊಳೆದು ವಾಟರ್ ಆ್ಯಡ್ ಮಾಡಿ ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನಿಲ್ಲಿ ಒಲೆ ಮೇಲೆ ಬೇಯಲಿಕ್ಕೆ ಅಂತೇಳಿ ಇಡ್ತಾಯಿದ್ದೀನಿ. ನೋಡಿ, ಬೇಳೆ ನಾನು ಈ ಥರ ಮೀಡಿಯಮ್ ಬೇಯಿಸ್ಕೊಂಡು ನಾನಿವಾಗ ಬೇಳೆಗೆ ಸೊಪ್ಪು ತೊಳೆದೆತ್ತಿಟ್ಕೊಂಡಿರೋ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಸೊಪ್ಪು ಹೇಗಪ್ಪ ಅಂದರೆ ತುಂಬ ಕಲ್ಲು ಮಣ್ಣೆಲ್ಲ ಜಾಸ್ತಿ ಇರುತ್ತೆ. ಒಂದು 5 ಮಿನಿಟ್ಸ್ ನೀರಲ್ಲೇ ನೆನೆ ಹಾಕ್ಬಿಡಿ, ಆವಾಗಾದರೆ ಎಲ್ಲ ನೀಟಾಗಿ ಬಿಡುತ್ತೆ. ಹಾಗೆ ನಾನಿಲ್ಲಿ ಒಂದು 3-4 ಸರಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ 2 ಟೈಪಷ್ಟು ನಾನು ಸೊಪ್ಪು ತೊಗೊಂಡಿದ್ದೀನಿ, ಅರವೆ ಮತ್ತು ಸಬ್ಬಕ್ಕಿ. ಬೇಕಂದರೆ ನೀವು ಮಿಕ್ಸಲ್ಲೂ ತೊಗೋಬೋದು. ಪಾಲಕ್ ಬಂದುಬಿಟ್ಟು ನೀವು ಬೇರೆಲ್ಲ ಯೂಸ್ ಮಾಡ್ಬೋದು ಸೊಪ್ಪುಗಳು ಬಸ್ಸಾಂಬಾರಿಗೆ. ನಾನಿಲ್ಲಿ 2 ಥರ ಯೂಸ್ ಮಾಡಿ ನಾನು ಬಸ್ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಸಾಂಬಾರಿಗೆ ರುಬ್ಲಿಕ್ಕೆ ಅಂತೇಳಿ ಒಂದು ಟೊಮೊಟೊನ ತೊಗೊಂಡಿದ್ದೆ, ಅದು ಕೂಡ ಸೊಪ್ಪು ಜೊತೆ ನಾನು ಬೇಯಲಿಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಬೇಯೋವರೆಗೂ ನಾವು ಇವಾಗ ಪಲ್ಯಕ್ಕೆ ಮತ್ತು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಸಾಂಬಾರಿಗೆ ರುಬ್ಲಿಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ: 2 ಈರುಳ್ಳಿ, 1 ಮೀಡಿಯಮ್ ಸೈಜಷ್ಟು ಟೊಮೊಟೊ, ಹಾಗೆ 1 ಇಡೀ ಕೊತ್ತಂಬರಿ, ಒಂದು 4 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಾಗೆ 4 ಒಣಮೆಣ್ಸಿನ್ಕಾಯಿ, 1 ನಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಒಂದು 5ರಿಂದ 10 ಕರಿಬೇವು ಎಲೆ, ಮೆಣಸು, ಜೀರಿಗೆ, 1 ಬೆಳ್ಳುಳ್ಳಿನ ಬಿಡಿಸ್ಕೊಂಡಿದ್ದೀನಿ, 1 ಕಪ್ ಆಗೋಷ್ಟು ತೆಂಗಿನಕಾಯಿ. ಮತ್ತು ಈಗ ಪಲ್ಯಗೆ ಏನೇನು ಬೇಕು ನೋಡೋಣ ಬನ್ನಿ. ಒಂದು 3 ಮೀಡಿಯಮ್ ಸೈಜ್ ಆಗೋಷ್ಟು ಈರುಳ್ಳಿ, ಹಾಗೆ 2 ಹಸಿಮೆಣ್ಸಿನ್ಕಾಯಿ, 2 ಒಣಮೆಣ್ಸಿನ್ಕಾಯಿ, 1 ಬೆಳ್ಳುಳ್ಳಿ ಮತ್ತು ಕರಿಬೇವು, ಸಾಸಿವೆ. ನೋಡಿ, ಸೊಪ್ಪು ಈ ಹದದಲ್ಲಿ ಬೇಯಿಸ್ಕೊಂಡಿದ್ದೀನಿ, ಬೆಂದಾಗಿದೆ ಸೊಪ್ಪು. ಈಗ ನಾವು ಇದನ್ನು ಸ್ಟವ್ ಆಫ್ ಮಾಡಿ ಸೋದಿಸ್ಕೊಂಡು ನಾವಿವಾಗ ಪಲ್ಯಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟು ನಾನು ಎಣ್ಣೆನ ಸೇರಿಸ್ಕೊತಿದ್ದೀನಿ. ಎಣ್ಣೆ ಸೇರಿಸ್ಕೊಂಡಾದ್ಮೇಲೆ ನಾವು ಸೊಪ್ಪಿಗೆ ಏನೇನು, ಪಲ್ಯಗೆ ಏನೇನು ರೆಡಿ ಮಾಡ್ಕೊಂಡಿದ್ವಲ್ಲ ಅದೆಲ್ಲ ಸೇರಿಸ್ಕೊತಾ ಇದ್ದೀನಿ. ಪಲ್ಯಗೆ ನೀವಿಲ್ಲಿ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ತೊಗೊಳ್ಳಿ, ಯಾಕಂದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಪಲ್ಯ ರೆಡಿ ಆಗ್ತಾಯಿದ್ದಂಗೆ ಖಾಲಿ ಆಗಿಬಿಡುತ್ತೆ, ಸಾಂಬಾರಾಗೋವರೆಗೂ ಇರೋದೇ ಇಲ್ಲ.
ಹಾಗಾಗಿ ಪಲ್ಯ ಈರುಳ್ಳಿ ಜಾಸ್ತಿ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಪಲ್ಯ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಪಲ್ಯ ರೆಡಿ ಆದಮೇಲೆ ನಾನು ಸಾಂಬಾರು ರೆಡಿ ಮಾಡ್ಕೋಬೇಕು. ಯಾಕಂದರೆ ನಾವು ಪಲ್ಯನ ರುಬ್ಲಿಕ್ಕೆ ತೊಗೋತೀವಲ್ವ ಸ್ವಲ್ಪ, ಹಾಗಾಗಿ ಪಲ್ಯನೇ ಫಸ್ಟ್ ಮಾಡ್ಕೋಬೇಕು. ಕೆಲವರು ಸೊಪ್ಪು ಬೆಂದಿದ ತಕ್ಷಣ ಹಾಕೋಬಿಡ್ತಾರೆ. ನಾನಿಲ್ಲಿ ಫ್ರೈ ಮಾಡಿ ಹಾಕ್ಕೋತಾ ಇದ್ದೀನಿ. ಫ್ರೈ ಮಾಡಿ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಹಾಗಾಗಿ ನಾನು ಫಸ್ಟ್ ಪಲ್ಯನೇ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಮೀಡಿಯಮಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ, ತುಂಬ ತಳ ಇಡ್ಸೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ಟೇಸ್ಟು ಒಂಥರ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನಿಲ್ಲಿ ಸೊಪ್ಪೆಲ್ಲ ಸೇರಿಸ್ಕೊಂಡು ಸೊಪ್ಪಿಗೆ ನಾನು ಕೊನೆಯದಾಗಿ ಸ್ವಲ್ಪ ಉಪ್ಪು ಮತ್ತು ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ನೀವು ನೋಡ್ಕೊಂಡು ಆ್ಯಡ್ ಮಾಡಿ, ಯಾಕಂದರೆ ಸೊಪ್ಪು ಬೇಯಲಿಕ್ಕೂ ನಾವು ಹಾಕಿರ್ತೀವಲ್ವ, ಹಾಗಾಗಿ ನಾನು ಸ್ವಲ್ಪ ಫ್ರೈ ಮಾಡುವಾಗಲೇ ನಾನು ಸೇರಿಸ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ನಾನು ಒಂದು 3 ಮಿನಿಟ್ಸ್ ನಾನು ಫ್ರೈ ಆಗಲಿಕ್ಕೆ ಬಿಡ್ತಿದ್ದೀನಿ, ಲಿಡ್ನ ಕ್ಲೋಸ್ ಮಾಡಿ. ಮತ್ತು ಇವಾಗ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸಾಂಬಾರಿಗೆ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ನಾನು ರುಬ್ಲಿಕ್ಕೆ ಏನೇನು ತೊಗೊಂಡಿದ್ವಲ್ಲ, ನಾನು ತೋರಿಸಿದ್ನಲ್ಲ ಮೊದಲು ನಿಮಗೆ, ಅದೆಲ್ಲ ಸೇರಿಸ್ಕೊತಾ ಇದ್ದೀನಿ. ಖಾರನ ನೀವು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಸಾಂಬಾರು ಪೌಡ್ರು, ಮೆಣಸು, ಒಣಮೆಣ್ಸಿನ್ಕಾಯಿ ಎಲ್ಲ ಸೇರಿಸ್ಕೊಂಡಿರ್ತೀವಲ್ವ, ತುಂಬ ಖಾರ ಆಗ್ಬಿಡುತ್ತೆ ಒಂದೊಂದು ಟೈಮು. ಹಾಗಾಗಿ ಸ್ವಲ್ಪ ಸಾಂಬಾರು ಪೌಡ್ರನ್ನ ನೀವು ಕಡಿಮೆ ಮಾಡ್ಕೊಳ್ಳಿ ಈ ಸಾಂಬಾರಿಗೆ. ಇದೆಲ್ಲ ಫ್ರೈ ಆದಮೇಲೆ ನಾನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ನಾನು ತಣ್ಣೆಲ್ಲ ಆದಮೇಲೆ ಇವಾಗ ನಾವು ತೆಂಗಿನಕಾಯಿ, ಕೊತ್ತಂಬರಿ ಮತ್ತು ಬೇಯಿಸಿಟ್ಕೊಂಡಿದ್ವಲ್ಲ ಟೊಮೊಟೊ, ಅದೆಲ್ಲ ಸೇರಿಸ್ಕೊಂಡು ನಾವು ರುಬ್ಕೊಳ್ಳೋಣ ಬನ್ನಿ. ಹಾಗೆ ಪಲ್ಯ ಎಲ್ಲ ಫ್ರೈ ಆದಮೇಲೆ ಪಲ್ಯನೂ ಸ್ವಲ್ಪ ನಾವು ರುಬ್ಲಿಕ್ಕೆ ಹಾಕೋತೀವಲ್ವ, ಅದು ಕೂಡ ಸೇರಿಸ್ಕೊಂಡು ನಾವು ಇವಾಗ ರುಬ್ಕೊಂಡು ನಾವು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ರುಬ್ಬಿದ್ದೆಲ್ಲ ಆಗಿದೆ. ಇವಾಗ ನಾನು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ. ಪಾತ್ರೆಗೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾನು ಒಂದು ಸ್ವಲ್ಪ ಕರಿಬೇವು, ಹಾಗೆ 2 ಒಣಮೆಣ್ಸಿನ್ಕಾಯಿ, 2 ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಂಗು ಕೂಡ ನೀವು ಸೇರಿಸ್ಕೋಬೋದು, ನಾನೆಲ್ಲ ಆ್ಯಡ್ ಮಾಡ್ಕೊಂಡಿಲ್ಲ. ಹಾಗಾಗಿ ನಾನಿಲ್ಲಿ ರುಬ್ಬಿರುವಂಥ ಖಾರ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡಾದ್ಮೇಲೆ ಇಲ್ಲಿ ಸೊಪ್ಪು ನೀರು ತೆಗೆದಿಟ್ಕೊಂಡಿರ್ತೀವಲ್ವ, ಸೊಪ್ಪು ಬೇಯಿಸಿರೋ ನೀರು, ಅದು ಕೂಡ ನೀವು ಕ್ವಾಂಟಿಟಿ ನೋಡಿ ಸೇರಿಸ್ಕೊಳ್ಳಿ. ತುಂಬ ತೆಳ್ಳೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸಾಂಬಾರು ರುಚಿ ಇರಲ್ಲ ಅಷ್ಟು. ಸ್ವಲ್ಪ ಗಟ್ಟಿ ಇದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ರುಚಿ ನೋಡಿ ನೀವು ಉಪ್ಪು ಸೇರಿಸ್ಕೊಳ್ಳಿ, ಯಾಕಂದರೆ ಸೊಪ್ಪು ಬೇಯಲಿಕ್ಕೂ ನಾವು ಹಾಕಿರ್ತೀವಲ್ವ, ಹಾಗಾಗಿ ನೀರಲ್ಲೂ ಇರುತ್ತೆ ಉಪ್ಪಿನಂಶ. ನಾನು ಸ್ವಲ್ಪ ಟೇಸ್ಟ್ ಮಾಡಿ ನೀವು ಸೇರಿಸ್ಕೊಳ್ಳಿ, ನಾನು ಕೂಡ ಟೇಸ್ಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 10 ಮಿನಿಟ್ಸು ನಾನು ಸಾಂಬಾರನ್ನ ಪ್ಲೇಟ್ ಮುಚ್ಚಿ ಕುದಿಸ್ಕೊತಾ ಇದ್ದೀನಿ. ಸಾಂಬಾರು ಕುದಿ ಬರಬೇಕಾದ್ರೇ ಗೊತ್ತಾಗ್ಬಿಡುತ್ತೆ ನಮಗೆ, ಆ ಸ್ಮೆಲ್ ಬರ್ತಾ ಇರುತ್ತೆ, ಜೀರಿಗೆ ಸ್ಮೆಲ್ಲ, ಸಾಂಬಾರು ರೆಡಿ ಇದೆ ಅಂತ. ಆವಾಗ ನೀವು ಸ್ಟವ್ ಆಫ್ ಮಾಡ್ಕೋಬೋದು ಒಂದು 10 ಮಿನಿಟ್ಸ್ ಆದಮೇಲೆ. ಬಸ್ಸಾಂಬಾರನ್ನ ನಾವು 1-2 ದಿನ ಇಟ್ಟರು ಕೂಡ ಕೆಡೋದಿಲ್ಲ, ಟೇಸ್ಟು ಕೂಡ ಹಾಗೇ ಇರುತ್ತೆ. ಇವಾಗ ನೋಡಿ ಸಾಂಬಾರು ರೆಡಿ ಇದೆ. ಇದಕ್ಕೆ ಬಿಸಿ ಬಿಸಿ ಮುದ್ದೆ ರೈಸ್ ಮಾಡ್ಕೊಬಿಟ್ರೆ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ಬಸ್ಸಾಂಬಾರು ಪಲ್ಯ ಎಷ್ಟು ಕ್ವಿಕ್ಕಾಗಿ ಆಗಿಬಿಡ್ತು ಅಂತ.
ನೀವು ಒಮ್ಮೆ ಟ್ರೈ ಮಾಡಿ ರೆಸಿಪಿನ. ಹಾಗೆ ನನ್ನ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you.